ಸರ್, ಧರ್ಮ ಅಂದರೆ ಏನು?
ಧರ್ಮ ಅಂದರೆ ಮೊದಲು ನಮಗೆ ಸತ್ಯ ಗೊತ್ತಾಗಬೇಕು. ನಾನು ಆತ್ಮ ಅಂತ ಯಾವಾಗ ನಮ್ಮ ಸತ್ಯ ತಿಳ್ಕೊತೀವೋ ಆವಾಗ ಧರ್ಮ ಗೊತ್ತಾಗುತ್ತೆ. ಯಾಕೆ ಧ್ಯಾನ ಮಾಡ್ತೀವಿ, ಧ್ಯಾನ ಮಾಡಿದರೆ ಜ್ಞಾನ ಹೊಂದುತ್ತೀವಿ.
ಹ್ಮ್.
ಜ್ಞಾನವಿಲ್ಲಂದರೆ ಧರ್ಮ ಏನು ಅಧರ್ಮ ಏನು ಗೊತ್ತಿಲ್ಲ.
ಹ್ಮ್.
ಧರ್ಮ ಅಂದರೆ ಏನು ಮಾಡಬಾರದು ಅದು ಮಾಡಬಾರದು. ಧರ್ಮ ಅಂದರೆ ಏನು ಮಾಡಬೇಕು ಅದು ಮಾಡಬೇಕು. ಫಾರ್ ಎಕ್ಸಾಂಪಲ್, ಮಾಂಸ ತಿನ್ನಬಾರದು, ಧ್ಯಾನ ಮಾಡಬೇಕು,
ಹ್ಮ್. ಹ್ಮ್.
ಪಾಸಿಟಿವ್ ಥಿಂಕಿಂಗ್ ಮಾಡಬೇಕು, ನೆಗೆಟಿವ್ ಥಿಂಕಿಂಗ್ ಮಾಡಬಾರ್ದು.
ಮಾಡಬಾರ್ದು. ಹ್ಮ್.
ಇದು ಜ್ಞಾನವಿದ್ದರೆ ಅವನಿಗೆ ಗೊತ್ತಾಗುತ್ತೆ ಏನು ಮಾಡಬೇಕು ಏನು ಮಾಡಬಾರ್ದು ಅಂತ.
ಹ್ಮ್.
ಕೃಷ್ಣ ಭಗವಾನನಿಗೆ ಗೊತ್ತು. ಅದಕ್ಕೆ ಅರ್ಜುನನಿಗೆ, ಅವರು ನಿನ್ನ ಮಿತ್ರರಲ್ಲ, ನಿನ್ನ ಬೀಗರಲ್ಲ, ನಿನ್ನ ಶತ್ರುವರು, ನೀನು ಸಾಯಿಸಬೇಕು.
ಹ್ಮ್. ಹ್ಮ್.
ಧರ್ಮ ಅಂದರೆ ಅವ್ರನ್ನ ಇವಾಗ ಸಾಯಿಸಬೇಕು.
ಹ್ಮ್.
ಅಧರ್ಮನ ಎದುರಿಸೋದು ಧರ್ಮ, ಅವ್ರನ್ನ ಸಾಯಿಸೋದು ಧರ್ಮ. ನಿನಗೆ ಧರ್ಮ ಗೊತ್ತಿಲ್ಲ, ಧರ್ಮ ಗೊತ್ತಿಲ್ಲ, ಯಾಕೆ ನೀನು ಧ್ಯಾನ ಮಾಡಲಿಲ್ಲ? ತಸ್ಮಾತ್ ಯೋಗಿ ಭವ ಅರ್ಜುನ, ನೀನು ಧ್ಯಾನ ಮಾಡು, ನಿನ್ನ ಮನಸ್ಸು ಗೊತ್ತಿಲ್ಲ ಧರ್ಮ ಏನು ಅಧರ್ಮ ಏನು, ಬುದ್ಧಿ ಗೊತ್ತಾಗತ್ತೆ.
ಹ್ಮ್.
ನಿನ್ನ ಮನಸ್ಸು ಕೆಲಸ ಮಾಡ್ತಾ ಇದೆ, ಬುದ್ಧಿ ಕೆಲಸ ಮಾಡ್ತಾ ಇಲ್ಲ. ನೀನು ಧ್ಯಾನ ಮಾಡಿ ಮನಸ್ಸು ನಿಂದ್ರಿಸು, ನಿನಗೆ ಬುದ್ಧಿ ಗೊತ್ತಾಗುತ್ತೆ, ಬುದ್ಧಿ ಕೆಲಸ ಮಾಡುತ್ತೆ, ಅವಾಗ ಹೇಳುತ್ತೆ ನಿನಗೆ ಏನು ಮಾಡಬೇಕು ಬೇಡ ಅಂತ.
ಗುರುನ ಮೀರಿಸೋ ಶಿಷ್ಯ ಆಗಬೇಕು ಅಂದರೆ ಅವನು ಹೇಗಿರಬೇಕು?
ವಿವೇಕಾನಂದ ಗುರುಗಳು ರಾಮಕೃಷ್ಣ ಪರಮಹಂಸ ಅಂತ ಹೇಳ್ತಾರೆ.
ಹ್ಮ್.
ರಾಮಕೃಷ್ಣ ಪರಮಹಂಸ ಶಿಷ್ಯರು ವಿವೇಕಾನಂದ ಅಂತ ಯಾರೂ ಹೇಳಿಲ್ಲ. ಅದಕ್ಕೆ ಪತ್ರಿಸೋರು ಒಂದು ಸರ್ತಿ ನನಗೆ ಗುರುದಕ್ಷಿಣೆ ಏನು ಕೊಡ್ತೀರಿ ಅಂತ ಕೇಳಿದ್ರು.
ಹ್ಮ್.
ನೀವೇನು ಕೊಡ್ತೀರಿ ಹೇಳಿ?
ನೀವೇನು ಹೇಳಿದ್ದೀರ ಅದನ್ನು ನಾನು ಪಾಲಿಸ್ತಾ ಹೋಗ್ತೀನಿ ಹ್ಮ್.
ಅಷ್ಟೇ, ಎಲ್ಲರೂ ಅದೇ ಹೇಳ್ತಾರೆ.
ಹ್ಮ್.
ಸಾರು ಹೇಳಿದರು, ನನ್ನ ಮೀರಿ ನೀವು ಆತ್ಮ ಉನ್ನತಿ ಹೊಂದರೆ ಅದು ನನ್ನ ಗುರುದಕ್ಷಿಣೆ ಅಂತ.
ಹ್ಮ್.
ತಂದೆಗೆ ಯಾವಾಗ ಖುಷಿ?
ಅವ್ರಿಗಿಂತನೂ ಮಗ ಬೆಳೆದಾಗ.
ಗುರುಗೆ ಯಾವಾಗ ಖುಷಿ?
ಶಿಷ್ಯ ಅವರನ್ನು ಮೇಲೆ, ಅವ್ರಿಗಿಂತ ಮೇಲೆ ಹೋದಾಗ.
ಅದು ಡೆಫಿನೇಷನ್.
ಹ್ಮ್. ಹ್ಮ್.
ರಿಯಲ್ ಗುರು ಅದೇ ಇಷ್ಟ ಅವ್ರಿಗೆ.
ಹ್ಮ್.
ಅವ್ರಿಗೆ ನೆನಪು ನನ್ನೇ ಮರ್ತು ಹೋಗ್ತಾರೆ, ನನ್ನ ಶಿಷ್ಯನ ಪ್ರೀತಿಸ್ತಾ ಇದ್ದಾರೆ, ಅವ್ರನ್ನೇ ಪ್ರೈಸ್ ಮಾಡ್ತಾ ಅಂದ್ಕೊಳ್ಳಲ್ಲ.
ಹ್ಮ್.
They will feel very, ಓ ಎಷ್ಟು ಆನಂದವು.
ಸರ್, ಗುರುವಿನ ಸ್ಪರ್ಶದಿಂದನೇ ಎಷ್ಟೋ ಜ್ಞಾನವನ್ನು ಹೊಂದೋಕ್ಕಾಗತ್ತೆ ಅಂತ ಹೇಳ್ತಾರೆ. ಅಜ್ಞಾನಿನೂ ಜ್ಞಾನ ಆಗೋಕೆ ಸಾಧ್ಯ.
ಇದು ಸ್ಪರ್ಶ ಅಂದರೆ ಆ್ಯಕ್ಚುಲಿ ಟಚ್ ಅಲ್ಲ,
ಹ್ಮ್.
that is wrong.
ಹ್ಮ್.
ಸ್ಪರ್ಶ ಅಂದರೆ ಗುರುಗಳ ಆರ ಒಳಗೆ ಬಂದರೆ ಅದು ಸ್ಪರ್ಶ.
ಹ್ಮ್.
ಒಂದು ಸರ್ತಿ ಸಾರು ನಾನು ವೆಹಿಕಲಲ್ಲಿ ಹೋಗ್ತಾಯಿದ್ರೆ ಪುಟ್ಟಪರ್ತಿ ಬಾಬಾ ಬಗ್ಗೆ ನಾನು ಪ್ರಶ್ನೆ ಹೇಳಿದೆ.
ಹ್ಮ್.
ಸರ್ ಏನು ಸರ್ ನೀವು ಹೇಳ್ರಿ, ನಮ್ಮ ಶಕ್ತಿಯನ್ನು ವಿಭೂತಿ ಸೃಷ್ಟಿ ಮಾಡೋಕ್ಕೆ, ಲಿಂಗ ತೆಗೆಯೋಕ್ಕೆ ಈ ಮ್ಯಾಜಿಕ್ಕು ಉಪಯೋಗಿಸಬಾರ್ದು.
ಹ್ಮ್.
ನಮ್ಮ ಶಕ್ತಿ ನಮ್ಮ ಎದುರಿಗೆ ಯಾರಿರ್ತಾರೋ ಅವ್ರ ಶಕ್ತಿನ ಜಾಗೃತಿ ಮಾಡೋಕ್ಕೆ ಉಪಯೋಗವಾಗಬೇಕು.
ಹ್ಮ್.
ಸರ್ ಹತ್ರ ಹೋದರೆ ಮನಸ್ಸು ಜೀರೋ ಆಗ್ತಾಯಿತ್ತು, ಕೆಲಸ ಮಾಡ್ತಾ ಇದ್ದಿಲ್ಲ.
ಹ್ಮ್.
That is the energy of a guru.
Unnecessary ಮಾತು ಬರಲ್ಲ.
ಬರಲ್ಲ, ಬರಲ್ಲ, ಮೈಂಡ್ ಸ್ಟಾಪ್ ಆಗುತ್ತೆ.
ಹ್ಮ್. ಹ್ಮ್. ಒಬ್ಬ ಸಾಧಕನಿಗೆ ಅತಿ ಅವಶ್ಯಕವಾಗಿ ಇರಬೇಕಾಗಿರೋ ಲಕ್ಷಣ ಯಾವುದು ಸರ್?
ಫಸ್ಟ್ ನಾನು ಒಂದು ಹೇಳ್ತೀನಿ, ಒಂದು ಟಾರ್ಗೆಟ್, ಲಕ್ಷ್ಯ ಬೇಕು.
ಹ್ಮ್.
ನಾನು ಇಡೀ ಜಗತ್ತಿಗೆ ಧ್ಯಾನ ಹೇಳ್ಕೊಡ್ಬೇಕಂತ ಅಂದ್ಕೊಂಡೆ, that was my target.
ಹ್ಮ್.
ಎರಡನೇದು, ಲಕ್ಷ್ಯವಿದ್ದರೆ ಲಕ್ಷ್ಯದ ಬಗ್ಗೆ ಇಷ್ಟ ಬೇಕು.
ಹ್ಮ್.
ಇಷ್ಟ ಇಲ್ಲ ಅಂದರೆ ಆ ಲಕ್ಷ್ಯದ ಬಗ್ಗೆ ನಾವೇನು ಕೆಲಸ ಮಾಡಲ್ಲ. ಮೂರನೇದೇನು, ಶ್ರದ್ಧೆ ಬೇಕು, ಪರ್ಫೆಕ್ಟಾಗಿ ಇನ್ವಾಲ್ವ್ ಆಗಬೇಕು.
ಹ್ಮ್.
ನಾಲ್ಕನೇದೇನು, ಹಠ ಬೇಕು.
ಹ್ಮ್.
ಐದನೇದೇನು, ಕೃಷಿ ಮಾಡಬೇಕು. ಅದು ನಾನು ಜಗತ್ತಿಗೆಲ್ಲ ಧ್ಯಾನ ಹೇಳ್ಕೊಡ್ಬೇಕಂತ ಲಕ್ಷ್ಯವಿಟ್ಕೊಂಡೆ.
ಹ್ಮ್.
ನನಗಿಷ್ಟ ಇದೆ, ಅದಕ್ಕೆ ಓಡಾಡ್ತಾ ಇದ್ದೇನೆ.
ಹ್ಮ್.
ನನಗೆ ಶ್ರದ್ಧೆ ಇದೆ, ಯಾಕೆ ರಾತ್ರಿ ಹಗಲು ನನಗೇನು ಸುಸ್ತಾಗಲ್ಲ, I feel very happy.
ಹ್ಮ್.
ಆಮೇಲೆ ಹಠನೂ ಬೇಕು.
ಹ್ಮ್.
ಅದು ಏನು ಮಾಡಬೇಕೋ ಮಾಡಬೇಕು. ನಮ್ಮ ಗುರುಗಳ ಹತ್ರ ಅದೇ ಇರೋದು.
ಹ್ಮ್.
ಅವ್ರ ಧ್ಯಾನ ಜಗತ್ತು, ಶಾಕಾಹಾರ ಜಗತ್ತು, ಪಿರಮಿಡ್ ಜಗತ್ತು ಅಂತ ಲಕ್ಷ್ಯ ಇಟ್ಕೊಂಡು ಅದಕ್ಕನ್ನು ಇಷ್ಟ ಅವ್ರಿಗೇನಿಲ್ಲ.
ಹ್ಮ್.
ಇನ್ನು ಶ್ರದ್ಧಾನ ನಮಗೆಲ್ಲ ಗೊತ್ತು, ಅವ್ರ ಶ್ರದ್ಧೆ ಎಷ್ಟು.
ಹ್ಮ್.
ಇನ್ನು ಹಠನ
ಬಹುಶಃ ಅವ್ರ ಶ್ರದ್ಧೆಯಿಂದನೇ ನಾವೆಲ್ಲ ಬಂದ್ವಿ, ಆಧ್ಯಾತ್ಮದಲ್ಲಿ ಜನ್ಮ ತಡ್ಕೊಂಡ್ವಿ.
ಅಷ್ಟು ಹಠ ಅವ್ರಿಗೆ.
ಹ್ಮ್.
ಅವರು 24 hours he was working, ಒಂದು ಕ್ಷಣ ವೇಸ್ಟ್ ಮಾಡ್ತಾರೆ.
ಹ್ಮ್.
ಒಂದು ಸರ್ತಿ ಪತ್ರಿ ಸರ್ ಮನೆಗೆ ಹೋದೆ ನಾನು. ಸಾರು ಟಿವಿಯಲ್ಲಿ ಕ್ರಿಕೆಟ್ ಮ್ಯಾಚ್ ನೋಡ್ತಾಯಿದ್ರು, ಮ್ಯಾಗ್ಝಿನ್ ಕರೆಕ್ಷನ್ ಮಾಡ್ತಾಯಿದ್ರು, ಎದುರಿಗೆ ನ್ಯೂಟನ್ ಲ್ಯಾಪ್ಟಾಪಲ್ಲಿ ಏನೋ ತೋರಿಸ್ತಾಯಿದ್ರು. ನಾನು ಬಗ್ಲಿ ಕೂತ್ಕೊಂಡೆ. ಏನು ಹೊಡೆದ್ರೆ ಸಿಕ್ಸರ್ ಅಂತಾನೆ, ಕರೆಕ್ಷನ್ ಮಾಡ್ತಾನೆ.
ಹ್ಮ್.
ನ್ಯೂಟನಲ್ಲಿ ಕಮ ಇಲ್ಲ ಅಂತಾನೆ.
ಹ್ಮ್.
ಪ್ರೇಮನಾಥ್ ಏನು ಸಮಾಚಾರ ಇದು?
ಹ್ಮ್. ಒಂದೇ ಸಲ ಎಲ್ಲ ಕಡೆ.
He was not wasting a single day. ಒಂದು ಕ್ಷಣ ವೃಥಾ ಮಾಡ್ತಾ ಇದ್ದಿಲ್ಲ. ಅದು ನಾವು ಗುರುಗಳ ಹತ್ರ ಕಲ್ತ್ಕೊಳ್ಬೇಕು.
ಹ್ಮ್. ಹ್ಮ್.
Time is very valuable. Every fraction of ಸೆಕೆಂಡ್ನ ಉಪಯೋಗಿಸ್ಕೋಬೇಕು. ಯಾಕಂದ್ರೆ ಯಾವತ್ತೋ ಬಿಡ್ತೀವೋ
ಈಗ ಗೊತ್ತಾಗಲ್ಲ, ಹೇಗೆ ಉಪಯೋಗಿಸ್ಕೋಬೇಕಂತ ಗೊತ್ತಾಗಲ್ಲ, ಅವ್ರು ಏನು ಮಾಡಬೇಕು?
ಗೊತ್ತಾಗತ್ತೆ.
ಹ್ಮ್.
ಗೊತ್ತಾಗಲ್ಲ ಹಂಗೆ ಯಾರಿಗಿರಲ್ಲ, ಗೊತ್ತಾಗುತ್ತೆ. ನೆಗ್ಲಿಜೆನ್ಸು, ಲೇಜಿನೆಸ್ಸು ಇದು ಕಾರಣ, ಬೇರೆ ಏನಿಲ್ಲ.
ಹ್ಮ್.
ಮಾಡೋಣ.
ಹ್ಮ್.
ಸರ್, ನಿಮಗೆ ಬ್ರಹ್ಮರ್ಷಿ ಅನ್ನೋ ಇದು ಯಾವಾಗ ಬಂತು ಸರ್? ಯಾರು ಕೊಟ್ಟರು?
1918
ಹ್ಞೂ.
ಅವರು ಕೊಟ್ಟರು. ಧ್ಯಾನ ಮಹಾಚಕ್ರ ನಡೀತಾ ಇತ್ತು.
ಹ್ಞೂ.
ಅದು ಲಾಸ್ಟ್ ಧ್ಯಾನ ಮಹಾಚಕ್ರ. ಆಮೇಲೆ ಮಹಿಳಾ ಧ್ಯಾನ ಮಹಾಚಕ್ರ ಸ್ಟಾರ್ಟ್ ಆಯಿತು.
ಹ್ಞೂ.
ಸ್ಟೇಜ್ ಮೇಲೆ ಕರೆದು ಕೊಟ್ಟರು. ಅದು ಯಾಕೆ ಕೊಟ್ಟರು ನನಗೆ ಗೊತ್ತಿಲ್ಲ.
ಹ್ಞೂ.
ಏನು ಅವ್ರು ಏನು ನೋಡಿದಾರೋ ನನಗೇನು ಗೊತ್ತಿಲ್ಲ. ಆವಾಗ ಏನು ಮಾಡ್ತಾಯಿದ್ದೆ ನಾನು, ಇವಾಗಲೂ ಅದೇ ಮಾಡ್ತಾಯಿದ್ದೇನೆ.
ಹ್ಞೂ.
ಏನು ಡಿಫ್ರೆನ್ಸ್ ಏನು ನನಗೇನು ಕಾಣಿಸ್ತಾ ಇಲ್ಲ.
ಹ್ಞೂ.
ಓಕೆ, ಅವ್ರು ಕೊಟ್ಟಿದ್ರೆ ನಾನು ಆ್ಯಕ್ಸೆಪ್ಟ್ ಮಾಡ್ತೀನಿ. ಅದ್ರ ಬಗ್ಗೆ ನನಗೇನು ಗೊತ್ತೇ ಇಲ್ಲ. ಯಾಕೆ ಬ್ರಹ್ಮರ್ಷಿ ಕೊಟ್ಟಿದ್ದು, ಯಾರು ಬ್ರಹ್ಮರ್ಷಿಗಳು ಸಾರ್ನೂ ನಾನು ಕೇಳಲಿಲ್ಲ.
ಹ್ಞೂ.
ಯಾಕೆ ನನಗೇನು ಅದೇನು ಫೀಲಿಂಗ್ ಇಲ್ಲ.
ಹ್ಞೂ.
ಅವಾರ್ಡ್ ಕೊಟ್ಟಿದ್ದಾರೆ, I am happy before that and now also.
ಹ್ಞೂ.
ಕೊಟ್ಟಿದ್ರೆ ಏನಾಯಿತು, ಇನ್ನೂ ರೆಸ್ಪಾನ್ಸಿಬಿಲಿಟಿ ಹೆಚ್ಚಿಗಾಗಿದೆ. ಅದೊಂದು ಬಾಧ್ಯತೆ.
ಹ್ಞೂ.
ಇನ್ನೂ ಸ್ವಲ್ಪ ನಾವು ಅರಿವು ಇರಬೇಕು, ಒಂದು ರೆಸ್ಪಾನ್ಸಿಬಿಲಿಟಿ ಇದೆ. ಇದೇನು ಒಂದು ವರನೇ, ಬಟ್ ರೆಸ್ಪಾನ್ಸಿಬಲ್.
ಒಂದೊಂದು ಹಂತ
ಇಡೀ ಪ್ರಪಂಚ ಗಮನ ಮಾಡ್ತಾರಲ್ಲ.
ಅದೇ. ಹಾಂ.
ಮತ್ತು ನಾವು ಹೇಗಿರಬೇಕು, ಸಮಾಜಕ್ಕೆ ತಕ್ಕಂತಲ್ಲ, ಜ್ಞಾನದ ಜೀವನ ಮಾಡಬೇಕು.
ನಮ್ಮ ಹಾಂ.
ಸಮಾಜಕ್ಕೆ ಬೇಕಂದ್ರೆ ಮಾಡಬೇಕಂದ್ರೆ ಅದು ನೀನು ಅವ್ರ ಗುರುಗಳೇ ಆಗಲ್ಲ, ಬ್ರಹ್ಮರ್ಷಿ ಆಗಲ್ಲ.
ಹ್ಞೂ. ಈಗ ನಮ್ಮ ಸ್ಥಿತಿಯನ್ನು ನಾವು ಬದಲಾಯಿಸ್ಕೊಳ್ತಾ ಹೋದ್ವಿ ಸ್ಪಿರಿಚುವಲ್ ಆಗಿ ಅಂದರೆ ನಮ್ಮ ಜವಾಬ್ದಾರಿ ಹೆಚ್ಚಾಗ್ತಾ ಹೋಗುತ್ತಾ ಸ್ಪಿರಿಚುವಲಲ್ಲಿ?
ಅಂದರೆ ನೀವು ತಗೊಂಡ್ರೆ, If you accept, ಇಲ್ಲ ಅಂದರೆ that is your choice.
ಹ್ಞೂ. ಹ್ಞೂ. ಹ್ಞೂ.
ಜವಾಬ್ದಾರಿ ಯಾವಾಗಿರುತ್ತೆ, ಸ್ವೀಕಾರ ಮಾಡ್ತೀರಿ ಇರುತ್ತೆ, ಇಲ್ಲಾಂದರೆ ಇರಲ್ಲ.
ಸ್ಪಿರಿಚುವಲ್ ಗ್ರೋತ್ ಆಗ್ತಿದ್ದ ಹಾಗೇನೆ ನನ್ನೊಳಗಿರೋ ಜ್ಞಾನನ ಎಲ್ರಿಗೂ ಹಂಚಬೇಕು ಅಂತ ತುಂಬ ಇನ್ನರಿಂದ ಬರ್ತಾ ಇರುತ್ತಾ, ಇಲ್ಲ ಕೆಲವ್ರಿಗೆ ಮಾತ್ರ ಬರುತ್ತಾ?
ಆ್ಯಕ್ಚುಲಿ ಸ್ಪಿರಿಚುವಲ್ ಗ್ರೋತ್ ಅಂದರೆ ಫಸ್ಟ್ ಏನು ಅಂದರೆ ನಾವು ನಮ್ಮ ಜೀವನ ಸೆಲೆಬ್ರೇಟ್ ಮಾಡ್ಕೋಬೇಕು.
ಹ್ಞೂ.
ನಾವು ಹ್ಯಾಪಿಯಾಗಿ ಇದ್ದೀವಿ, ಮನಸ್ಸಿಗೆ ಭಾಳ ನೆಮ್ಮದಿ ಇದೆ ಅಂದರೆ that is the spiritual achievement.
ಹ್ಞೂ.
Achievement growth ಯಾವಾಗಾಗತ್ತೆ? ನೀನು ಇನ್ನೊಬ್ಬರಿಗೆ ಆ ಧ್ಯಾನ ಹೇಳಿಕೊಟ್ರೆ
ಹ್ಞೂ.
ಇದು ಅಚೀವ್ಮೆಂಟ್.
ಹ್ಞೂ.
ಪುಣ್ಯ ಬರಲ್ಲ ನಿನಗೆ. ಇನ್ನೊಬ್ಬರಿಗೆ ಏನನ್ನು ಕೊಟ್ಟರೆ ಪುಣ್ಯ ಬರುತ್ತೆ. ಗ್ರೋತ್ ಅದೇ
ಹ್ಞೂ.
ಹೇಳ್ತಾ ಇದ್ದಾರಲ್ಲ ಪತ್ರಿ ಸರ್, 100 ತಾಸು ಧ್ಯಾನ ಮಾಡುವುದು ಒಂದೇ, ಒಬ್ಬರಿಗೆ ಧ್ಯಾನ ಹೇಳಿಕೊಡುವುದು ಒಂದೇ.
ಹ್ಞೂ.
100 ತಾಸು ಧ್ಯಾನ ಮಾಡುವುದು ಅಚೀವ್ಮೆಂಟ್, ಹ್ಯಾಪಿನೆಸ್. ನಿನ್ನ ಆಧ್ಯಾತ್ಮಿಕ ಉನ್ನತಿ ಆಗಬೇಕಂದ್ರೆ ನೀನಿನ್ನೊಬ್ಬರಿಗೆ ಕೊಡಬೇಕು.
ಹ್ಞೂ.
1000 ತಾಸು ಧ್ಯಾನ ಮಾಡುವುದು ಒಂದೇ, ಒಬ್ಬರಿಗೆ ಧ್ಯಾನ ಪ್ರಚಾರ ಮಾಡುವುದು ಒಂದೇ. 10,000 ತಾಸು ಧ್ಯಾನ ಮಾಡುವುದು ಒಂದೇ, ಪಿರಮಿಡ್ ನಿರ್ಮಾಣ ಮಾಡುವುದು ಒಂದೇ.
ಈಗ ಕೆಲವರಿಗೆ ಸರ್ ತುಂಬ ಧ್ಯಾನವನ್ನು ಮಾಡಿರ್ತಾರೆ, ಧ್ಯಾನದಿಂದ ಏನೇನೋ ಪಡ್ಕೊಂಡಿರ್ತಾರೆ, ತುಂಬ ಧ್ಯಾನ ಮಾಡಿರ್ತಾರೆ. ಅದನ್ನು ಅವರು ಸ್ಪ್ರೆಡ್ ಮಾಡಿಲ್ಲ ಅಂದರೆ ಆ ನಾಲೆಜನ್ನು.
ಅದು ಅವರಿಷ್ಟ. ಇಲ್ಲಿ ರೂಲ್ಸು ರೆಗ್ಯುಲೇಷನ್ಸ್ ಇಲ್ಲ.
ಹ್ಞೂ
ಅವ್ರಿಗೆ ಇಷ್ಟ ಇದ್ದರೆ ಮಾಡ್ತಾರೆ, ಇಲ್ಲ ಅಂದರೆ ಇಲ್ಲ. ದಟ್ ಇವಾಗ ಸ್ಕೂಲ್ ಟೀಚರು ಕ್ಲಾಸ್ ಹೇಳ್ತಾನೆ, ಬಿಟ್ಟು ಬಿಡ್ತಾರೆ.
ಹ್ಞೂ
ಅವನು ಓದ್ತಾನ, ಹೋಮ್ವರ್ಕ್ ಮಾಡ್ತಾನೆ, ಫೇಲ್ ಆಗ್ತಾನೆ, ಪಾಸ್ ಆಗ್ತಾನೆ, ಅವ್ರಿಗೇನು ಸಂಬಂಧವಿಲ್ವಲ್ಲ.
ಹ್ಞೂ
ಅದು ಸ್ಟೂಡೆಂಟ್ದು ಅವನು ಸಿನ್ಸಿಯಾರಿಟಿ, ಅವನ ಇಷ್ಟ, ಅವನ ಅಚೀವ್ಮೆಂಟು.
ಹ್ಞೂ
ಗುರುಗಳು ಏನು ಮಾಡ್ತಾರೆ? ಸೊ ಯಾರೇ ಆಗಿದ್ರೇನು ಓಕೆ, ಇನ್ನೊಂದು ಜನ್ಮ ತಗೊಂತೀವಿ ಅಷ್ಟೇ, ಇನ್ನೇನಾಗುತ್ತೆ?
ಹ್ಞೂ ಇನ್ನೊಂದು ಜನ್ಮನಾರು ಪಡೆದು ಅದನ್ನು ಸ್ಪ್ರೆಡ್ ಮಾಡಲೇಬೇಕು.
ಡೆಫಿನೆಟ್ಲಿ ನಾವೆಲ್ಲರೂ ನೂರಾರು ಜನ್ಮಗಳು ಕೇವಲ ಭೌತಿಕ ಜೀವನ ಮಾಡಿ, ನೂರಾರು ಜನ್ಮಗಳು ಕೇವಲ ಆಧ್ಯಾತ್ಮಿಕ ಜೀವನ ಮಾಡಿ ಯಾರಿಗೂ ಹೇಳ್ಕೊಟ್ಟಿಲ್ಲ, ಬಂದಿದ್ದೀವಿ.
ಹ್ಞೂ ಹ್ಞೂ
ಆ ಕೆಲಸ ಉಳಿತು, ಆತ್ಮದ ಕೆಲಸ. ಸೊ ನಾವು ಜನ್ಮ ತಗೊಳ್ಳೋದು ಟೀಚ್ ಮಾಡಲಿಕ್ಕೆ.
ಒಬ್ಬ ಸ್ಪಿರಿಚುವಲಲ್ಲಿ ಇರೋನು ಬಾಹ್ಯವಾಗಿ ಏನಾದರೂ ಆಧ್ಯಾತ್ಮಿಕ ವ್ಯಕ್ತಿ ಅಂತ ಗೊತ್ತಾಗೋ ಹಾಗೆ ಅವನಲ್ಲಿ ಏನಾದರೂ ಬದಲಾವಣೆ ಹೊರ ಪ್ರಪಂಚದಿಂದ ಗೊತ್ತಾಗುತ್ತಾ? ಫಿಸಿಕಲ್ ಈಗ ನಮ್ಮನ್ನು ಹೊರ ಶರೀರದಿಂದ ನೋಡಿದಾಗ ಆಧ್ಯಾತ್ಮದ ವ್ಯಕ್ತಿ ಇವನು ಅಂತ ಗುರುತಿಸೋಕ್ಕಾಗತ್ತಾ?
ಮಾತಿನಿಂದ ಗೊತ್ತು.
ಮಾತಿಂದ ಗೊತ್ತಾಗತ್ತೆ.
ಜ್ಞಾನವೆಂದರೆ ಮಾತಿನ ಮೇಲೆ ಗಮನ.
ಹ್ಞೂ
ನಿಮ್ಮ ರೂಪ ನಿಮ್ಮನ್ನು ನೋಡಿದ್ರೆ ಏನು ಗೊತ್ತಾಗಲ್ಲ.
ಹ್ಞೂ
ನೀವು ಮಾತಾಡಿದರೆ ಆ ಮಾತು, ಸತ್ಯ ಸರ್ ಹೇಳ್ತಾ ಇದ್ದಾರೆ, face is the index of the mind, word is the index of the soul ಅಂತ.
ಹ್ಞೂ
ಮುಖ ನೋಡಿದ್ರೆ ಏನು ಅಷ್ಟು ದುಃಖ, ಏನು ಭಯ ಅಂತ ಹೇಳ್ತೀವಿ. ಹಾಗೆ ಮಾತು ಕೇಳಿಸ್ಕೊಂಡು ಏನು ಆತ್ಮ ಇದು, ಎಷ್ಟು ಜ್ಞಾನ ಅಂತ ಗೊತ್ತಾಗುತ್ತೆ, ಎಷ್ಟು ಉನ್ನತ ಆತ್ಮ ಇದು ಅಂತ.
ಹ್ಞೂ
That is a measurement.
ಈಗ ಕೆಲವರು ಆಧ್ಯಾತ್ಮದಲ್ಲಿ ಮುಂದುವರಿತಾ ಮೌನವಾಗ್ತಾ ಹೋಗ್ಬಿಡ್ತಾರೆ. ಆ ಮೌನ ಯಾಕೆ ಬರುತ್ತೆ?
ಇಲ್ಲ, ಆ್ಯಕ್ಚುಲಿ ಒಬ್ಬೊಬ್ಬರು ಒಂದು ಪುಸ್ತಕ ಓದ್ತಾರೆ, ಸ್ಪೀಚಸ್ ಕೇಳ್ತಾರೆ, ಅವ್ರಿಗೇನೋ ಅದು ಇಷ್ಟ ಆಗುತ್ತೆ.
ಹ್ಞೂ ಹ್ಞೂ
ನಮ್ಮ ಸೊಸೈಟಿ ಅವ್ರು ನೋಡಿದ್ದೀನಿ, ಎಷ್ಟೋ ಪ್ರಚಾರ ಮಾಡೋರು ಸೈಲೆಂಟ್ ಆಗಿಬಿಟ್ಟಿದ್ದಾರೆ.
ಹ್ಞೂ
ಅವ್ರಿಗೆ ಅನ್ನಿಸ್ತದೆ ಏನೋ ಅದು ಯಾವ ಜನ್ಮದಲ್ಲಿ ಮೌನ ಮಾಡಲಿಲ್ಲೇನೋ, ಆ ಅನುಭವ ಬೇಕೇನೋ, ಅವ್ರು ಮೌನವಾಗಿರ್ತಾರೆ.
ಹ್ಞೂ ಹ್ಞೂ
ನಾನು ಒಂದು ದಿನ ಮೌನವಾಗಿಲ್ಲ, ಒಂದು ದಿನ ಉಪವಾಸ ಮಾಡಲಿಲ್ಲ, ಹಿಂಗೆ ನನಗೆ ಅನಿಸ್ಲಿಲ್ಲ.
ಹ್ಞೂ ಹ್ಞೂ
ಸ್ಟಾರ್ಟಿಂಗ್ನಿಂದ ಮಾಡಲಿಲ್ಲ.
ಫಸ್ಟು ಸ್ಟಾರ್ಟಿಂಗು ನಾನು ಬೆಳಿಗ್ಗೆ ಎದ್ದೊಳಿದ ಮೇಲೆ ಇಮ್ಮಿಡಿಯೇಟ್ ನನಗೆ ಸ್ನಾನ ಆಯಿತು ಅಂದರೆ ತಿಂಡಿ ಬೇಕು, ಇಲ್ಲಾಂದರೆ ಬರ್ನಿಂಗ್ ಆಗ್ತಾಯಿತ್ತು.
ಹ್ಮ್.
ಅಂಥದ್ದು ಧ್ಯಾನಕ್ಕೆ ಬಂದಮೇಲೆ ನನಗೆ ಗೊತ್ತಿಲ್ಲ, 6 months 1 year ಬೆಳಗ್ಗೆ ಬಿಟ್ಟಿದ್ದೆ ನಾನು ತಿಂಡಿ, ಮಧ್ಯಾಹ್ನವರೆಗೆ ಏನು ತಿಂತಾಯಿದ್ದಿಲ್ಲ.
ಹ್ಮ್.
ಅದು ಬ್ರೇಕ್ the routine ಆಯಿತು.
ಹ್ಮ್.
ಆಮೇಲೆ ನನ್ನ ಹೆಂಡತಿ ಅಂದಳು, ನನಗೇನೋ ಸ್ಟಮಕ್ ಸ್ವಲ್ಪ ಪ್ರಾಬ್ಲಮ್ ಆಗ್ತಾಯಿದೆ ಅಂತ. ಓಕೆ, ನಾವು ಈವ್ನಿಂಗ್ ಬಿಡೋಣ ಅಂತ ಬೆಳಿಗ್ಗೆ ತಿಂಡಿ ಮಧ್ಯಾಹ್ನ ಊಟ ಮಾಡ್ತಾಯಿದ್ದೆ, ನೈಟ್ ಬಿಟ್ಟಿದ್ದೆ.
ಹ್ಮ್.
ಸರ್ ಬ್ರೇಕ್ the routine ಹಾಗೆ ಮಾಡಿದ್ದು ನಾನು ಅಲ್ಲಿ ಉಪವಾಸ
ಹ್ಮ್.
ಅಂತ ಮಾಡಿದ್ದೆ ನಾನು. ನಿದ್ದೆ ಇದ್ದಂಗೆ ಇದ್ದೀನಿ ಅಂತ.
ಸರ್, ಪತ್ರಿಜಿಯವರು ಆನಾಪಾನಸತಿ ಧ್ಯಾನ ಅಂತ ಇದು ಮಾಡಿದ್ರು. ಈ ಧ್ಯಾನ ಮೂಲ ಎಲ್ಲಿಂದ ಬಂದಿದೆ ಸರ್?
ಆ್ಯಕ್ಚುಲಿ ಈ ಆನಾಪಾನಸತಿ ಧ್ಯಾನ ಕಂಡುಹಿಡಿದದ್ದು ಬುದ್ಧ ಭಗವಾನ್.
ಹ್ಮ್.
ಅದಕ್ಕೆ ಮುಂಚೆ ಯಾರನ್ನ ಕಂಡುಹಿಡಿದಾರೇನೋ ಗೊತ್ತಿಲ್ಲ, ಪ್ರಚಾರ ಮಾಡಿದ್ದು.
ಹ್ಮ್. ಹ್ಮ್.
ಪತಿ ಸರ್ ಮತ್ತೆ ಏನು ಹುಡುಕಾಟ ಮಾಡಲಿಲ್ಲ, ರೆಡಿ ಇತ್ತು ತಗೊಂಡ್ಬಿಟ್ಟು ಅವರು.
ಹ್ಮ್.
ಟೈಮ್ ವೇಸ್ಟ್ ಮಾಡಲಿಲ್ಲ ಹುಡುಕಕ್ಕೆ.
ಹ್ಮ್.
ಅದು ಸಾರ್ ಮಾಡಿದರೆ ಅವ್ರಿಗೆ ಇದು ಕರೆಕ್ಟ್ ಪರ್ಫೆಕ್ಟ್ ಅಂತ ಅನ್ನಿಸ್ತು. ಸೊ ಅದೇ ಎಲ್ಲರಿಗೆ ಪ್ರಚಾರ ಮಾಡಿದ್ರು ಅವರು.
ಹ್ಮ್. ಸರ್, ಇವಾಗ ನೀವು ಧ್ಯಾನ ಪ್ರಚಾರ ಅಂತ ಇಡೀ ಭಾರತ ಓಡಾಡ್ತಿರ್ತೀರ, ಬೇರೆ ದೇಶಕ್ಕೂ ಹೋಗ್ತಾ ಇರ್ತೀರ. ಅಲ್ಲಿ ಹೋದಾಗ ನಿಮ್ಮ ಜೀವನ ಹೇಗಿರುತ್ತೆ? ಯಾಕೆಂದರೆ ನೀವು ಆಂಧ್ರದಿಂದ ಬಂದಿರೋರು, ನಿಮ್ಮ ಆಹಾರ ಶೈಲಿ ಒಂದು ಥರ ಇರುತ್ತೆ. ಬೇರೆ ಕಡೆ ಹೋದಾಗ ಅಲ್ಲಿ ಫುಡ್ ಯಾವ ರೀತಿಯಾಗಿ ನಿಮಗೆ ಅಡ್ಜಸ್ಟ್ ಆಗುತ್ತೆ?
ಮತ್ತು ನಾನು ಫಸ್ಟ್ ಟೈಮ್ ಕಲ್ಕಟ್ಟಾಗೆ ಹೋಗಬೇಕು. ಫೋನ್ ಮಾಡಿದೆ ನಾನು. ಅಲ್ಲಿ ಅಲೋಕ್ ಜೈನ್ ಅಂತ ಒಬ್ಬರು ಮಾಸ್ಟರ್ ಇದ್ದಾರೆ. ಸರ್, ನಾನು ಕಲ್ಕಟ್ಟ ಫಸ್ಟ್ ಟೈಮ್ ಬರ್ತಾಯಿದ್ದೀನಿ, ಏರ್ಪೋರ್ಟಿಗೆ ಯಾರು ಬರ್ತಾರೆ? ಸರ್ ನಾನೇ ಬರ್ತೀನಿ ಸರ್, ನಿಮ್ಮನ್ನ ಹೇಗೆ ಕಂಡುಹಿಡ್ಬೇಕಂದ್ರೆ ನಾನು ಪಿರಮಿಡ್ ಕ್ಯಾಪ್ ಹಾಕ್ಕೊಂಡು ಬರ್ತೀನಿ ಅಂತ.
ಹ್ಮ್.
ಅವರು ಅವ್ರ ಮಗ ಇಬ್ಬರು ಪಿರಮಿಡ್ ಕ್ಯಾಪ್ಸ್ ಹಾಕ್ಕೊಂಡು ಬಂದರು. ಅವ್ರಿಗೆ ದೃಷ್ಟಿ ಹೋಗಿತ್ತು, ಡಾಕ್ಟರ್ಸ್ ದೃಷ್ಟಿ ಬರಲ್ಲ ಅಂತ ಹೇಳಿದರು. ಅವರು ಧ್ಯಾನ ಮಾಡಿ ಮಾಡಿ ದೃಷ್ಟಿ ಹೊಂದಿದ್ದಾರೆ. ಮನೆ ಮೇಲೆ ಪಿರಮಿಡ್ ನಿರ್ಮಾಣ. ಅವ್ರ ಮನೆಗೆ ಹೋದೆ. ಬೆಳಿಗ್ಗೆ 8 ಗಂಟೆಗೆ ತಿಂಡಿ ತಿಂದೀನಿ, ಭಾಳ ಹಸಿವಾಗ್ತಾಯಿತ್ತು. ನಾನು ಈ ರೋಟಿ ಎಲ್ಲ ತಿನ್ನಲ್ಲ, ನನಗೆ ಜೋಳದ ರೊಟ್ಟಿ ಇಂಥವು ತಿಂತೀನಿ, ಅಕ್ಕಿ ರೊಟ್ಟಿ, ಗೋಧಿ ರೊಟ್ಟಿ ಏನೋ ನನಗೆ ಚಿಕ್ಕ ವಯಸ್ಸಿಂದ ಇಷ್ಟ ಇಲ್ಲ.
ಗೋಧಿ ತಿನ್ನಲ್ಲ. ಹ್ಮ್.
ಚಾವಲ್ ನೈ ಬನೆ ಅಂದರು. ಅನ್ನ ಮಾಡಲಿಲ್ಲ ಅಂದರೆ ಫಸ್ಟ್ ಟೈಮ್ ನಾವೇನು ಹೇಳೋಕ್ಕಾಗಲ್ಲ.
ಹ್ಮ್.
ಇವಾಗ ನಿಮ್ಮ ಮನೆಗೆ ಬಂದೆ, ಚಟ್ನಿ ಮಾಡಿರಿ ಮೇಡಮ್, ಸ್ವಲ್ಪ ಖಾರ ಇರಬೇಕು ಅಂತ, ಬದನೆಕಾಯಿ ಬಜ್ಜಿ ಎಷ್ಟು ಚೆನ್ನಾಗಿದೆ ಮೇಡಮ್ ಅಂತ. ಸೊ ಫ್ರೀ ನನ್ನ ಮನೆ ಅಂತ ಅಂದ್ಕೊಂಡ್ರು.
ಹ್ಮ್.
ಮತ್ತು ಅವಾಗ ಏನು ಮಾಡಬೇಕು, ನಮಗೆ ಇಷ್ಟ ಇಲ್ಲದೆ ಆಹಾರ ಸಿಗಲಿಲ್ಲ, ಇಷ್ಟ ಇರೋ ಆಹಾರ ಸಿಗಲಿಲ್ಲ, ಇವತ್ತು ಮಿತಾಹಾರ.
ಹ್ಮ್. ಹ್ಮ್.
ಆಹಾರನೇ ಸಿಗಲಿಲ್ಲ, ಇವತ್ತು ನಿರಾಹಾರ.
ಹ್ಞೂ.
ಬೇಕಾದಷ್ಟು ಸಿಕ್ತು, ಸೆಲೆಬ್ರೇಷನ್. ಆಗ ನಾನು ಕೊಟ್ಟಿದ್ದಾರೆ ಪತ್ರಿ ಸರ್, ಸೊ ಆಕ್ಸೆಪ್ಟೆನ್ಸ್.
ಇವಾಗ ಮಿತಾಹಾರ ಅಂತ ಹೇಳಿದ್ರಿ, ನಿರಾಹಾರ. ಆಗ ನಾವು ಧ್ಯಾನ ಮಾಡಿ ಆ ಆಹಾರದ ಕೊರತೆ ಇರುತ್ತೆ, ಅವತ್ತಿನ ದಿವಸ ಸ್ವಲ್ಪ ಕಡಿಮೆ ತಿಂದಿರ್ತೀವಿ.
ಆ್ಯಕ್ಚುಲಿ ಕಡಿಮೆ ಆಗಿಬಿಡುತ್ತೆ ತಿಂಡಿ.
ಹ್ಞೂ
ಧ್ಯಾನ ಮಾಡ್ತಾ ಮಾಡ್ತಾ ಶಕ್ತಿ ತುಂಬಿಕೊತ ಇದ್ದರೆ ಕಡಿಮೆನೇ ಆಗುತ್ತೆ. ಇವಾಗ ನಾನು ಮನೆಯಲ್ಲಿದ್ದರೆ ಕನ್ವೀನಿಯೆಂಟ್ ಅಲ್ಲ, ಯಾವಾಗ 11, 12ಗೂ ನಾನು ತಿಂಡಿ ತಿಂತೀನಿ. ಮತ್ತು ಸಾಯಂಕಾಲ ಯಾವಾಗೂ 6, 6:30ಗೂ ತಿಂತೀನಿ.
ಹ್ಞೂ
ಮೊದಲು ಹಾಗಿಲ್ಲ, ಬೆಳಗ್ಗೆ 8 ಗಂಟೆಗೆ ತಿಂಡಿ, 10 ಗಂಟೆಗೆ ಸ್ನ್ಯಾಕ್ಸು, ಮಧ್ಯಾಹ್ನ ಊಟ, ಊಟ ಆದಮೇಲೆ ಸ್ನ್ಯಾಕ್ಸು, ಮತ್ತು ಸಾಯಂಕಾಲ ಸ್ನ್ಯಾಕ್ಸು, ಮತ್ತು ರಾತ್ರಿ ಊಟ, ಊಟ ಆದಮೇಲೆ ಸ್ನ್ಯಾಕ್ಸು. ಅದು ನನ್ನ ತಿನ್ನೋ ಸ್ಟೈಲ್.
ಹ್ಞೂ
ಆಟೋಮೆಟಿಕಲಿ ಹಸಿವು ಆಗಲ್ಲ, ತಿಂಡಿ ಮೇಲೆ ಅಷ್ಟು ಧ್ಯಾಸ ಹೋಗಲ್ಲ,
ಹ್ಞೂ. ಅಂದರೆ ಧ್ಯಾನ ಮಾಡ್ತಾ ಹೋದರೆ ನಾವು ಉಪವಾಸದಲ್ಲಿದ್ದೀವಿ, ಒಂದು ದಿವಸ ಕಡಿಮೆ ತಿಂದಿದ್ದೀವಿ ಅಂದ್ರೂ ಶಕ್ತಿ ಇದ್ದಿರುತ್ತೆ.
ಶಕ್ತಿ ಇರುತ್ತೆ.
ಹ್ಞೂ
ನಾವೇನಂದರೆ ಏನು ಬಿಡಲ್ಲ. ಫಾರ್ ಎಕ್ಸಾಂಪಲ್, ಇಷ್ಟದಿಂದ ತಿಂತೀವಿ.
ಹ್ಞೂ.
ಮೊದಲು ಹಾಗಲ್ಲ, ಇದು ಬೇಕೇ ಬೇಕು, ಇಲ್ಲಂದರೆ ಏನಪ್ಪ ಸಿಗಲಿಲ್ಲ, ನನಗೆ ಏನು ಬೇಕು ಅಂತ ಆ ಫೀಲಿಂಗ್ ಎಲ್ಲ ಇರುತ್ತೆ. ಇವಾಗ no problem.
ಇಷ್ಟೊತ್ತು ಸರ್ ನಮಗೆ ನಿಮ್ಮ ಸಾಧನೆಯಲ್ಲಿ ಯಾವ ರೀತಿ ನಡ್ಕೊಂಡು ಬಂದ್ರಿ, ಆ ಸಾಧನೆಯ ಪಥ ಹೇಗಿತ್ತು ಅನ್ನೋದನ್ನು ಇಷ್ಟೊತ್ತು ಟೈಮ್ ಕೊಟ್ಟು ಹೇಳಿದ್ರಿ ಸರ್, ತುಂಬ thank you.
Thank you ma'am.
ಇನ್ನೊಂದು, ಆಧ್ಯಾತ್ಮದಲ್ಲಿ ಇವಾಗಷ್ಟೇ ಕಾಲಿಡ್ತಾ ಇರೋರಿಗೆ ನಾನು ಆಧ್ಯಾತ್ಮ ಅಂದರೆ ಏನು ಅನ್ನೋದನ್ನು ಕೂಡ ಸ್ಪಷ್ಟವಾಗಿ ಅರ್ಥ ಆಗಿದೆ ಅಂತ ಅನ್ಕೋತೀನಿ. Thank you, thank you so much sir.
Thank you madam. ಇದು ನನ್ನ ಭಾಗ್ಯ. ಯಾಕಂದರೆ ಭಿಕ್ಷೆ ಬೇಡ್ಕೊಳೋವನು ದೊಡ್ಡವನು, ದಾನ ಕೊಡೋನಲ್ಲ. ದಾನ ಕೊಡೋನು ದುಡ್ಡು ಕೊಡ್ತಾನೆ, ಭಿಕ್ಷೆ ಇಸ್ಕೊಳ್ಳೋನು ಪುಣ್ಯ ಕೊಡ್ತಾನೆ. ಹಾಗೆ ಹೇಳೋರ್ದೇನು ದೊಡ್ಡ ಸುದ್ದಿ ಅಲ್ಲ, ಶ್ರದ್ಧೆಯಿಂದ ಕೇಳಿಸ್ಕೊತಾ ಇರ್ತಾರಲ್ಲ, ಅವಾಗೆ ಆ ಒಳಗಿನ ಜ್ಞಾನವು ಬೆಳೆಸ್ಕೊತೀವಿ ನಾವು.
ಹ್ಞೂ
ಆತ್ಮದ ಉದ್ಧಾರವಾಗ ಆಗುತ್ತೆ. ಅವಾಗೆ ಅದ್ಭುತವಾಗಿ ಆ ಸಂದೇಶಗಳು, ಇಂಟ್ಯೂಷನ್ಸ್ ಬಂದ್ಬಿಡ್ತವೆ.
ಹ್ಞೂ
ಒಂದೊಂದು ಸರ್ತಿ ನಮಗೆ ಅನಿಸ್ತದೆ, ಏನೋ ಇವತ್ತು ಹೊಸ ರೀತಿ ಹೇಳಿದ್ನಲ್ಲ ಅಂತ ಅನ್ನಿಸ್ತದೆ.
ಹ್ಞೂ
ಹಾಗೆ ಅನ್ನಿಸ್ತದೆ.
ಹ್ಞೂ. Thank you sir.